ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? ಶಾಂತಮ್ಮ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಪ್ಪ. ಏ ಬಾನು, ನಡಿ, ಬೇಗ ಬೇಗ ಹೋಗೋಣ. ಅವಳು ಗೂಬೆ ಗೂಬೆ ಅಜ್ಜಿ ಅವಳಲ್ಲ, ಅವಳ ಮುಖ ನೋಡ್ಬಿಡ್ಬೇಕು. ಆವಾಗಲೇ ನನ್ನ ಮನ್ಸಿಗೆ ಸಮಾಧಾನ ಆಗೋದು. ಬೇಗ ಬೇಗ ನಡಿ, ಹೋಗೋಣ. ಅರೆ ಹಮ್ಮಿಕಿ ಜಾನ್, ಈ ಶಾಂತಮ್ಮ ಹೋಗೋ ಫಸ್ಟ್ ನೋಡಿದ್ರೆ ಆ ಅಜ್ಜಿಗೆ ಹೊಡೆಯೋ ಬದಲು ನನ್ಗೇನೆ ಹೊಡೆದು ಬಿಡಂಗೆ ಕಾಣ್ತಾವಳಲ್ಲ, ಏನಪ್ಪ ಮಾಡೋದು? ಅರೆ ಶಾಂತದು ಅಮ್ಮ, ಇರು, ಆ ರಾಮಕ್ಕಿ ಹಜ್ಜ ಇಲ್ವಾ? ಹಜ್ಜ ಎಲ್ಲಿ ಹೋದ್ರು ಬರ್ಲೇ ಇಲ್ವಲ್ಲ? ಏ ಬಾನು, ನಾನು ಹೇಳಿದ್ರೆ ನನ್ನ ಮಾತೆ ಕೇಳಲ್ಲ. ವಯಸ್ಸಾದರ್ನೆಲ್ಲ ನಮ್ ಜೊತೆ ಕರ್ಕೊಂಡ್ ಬರ್ಬಾರ್ದು. ನಾವೆಷ್ಟು ಫಾಸ್ಟ್ ಆಗಿ ನಡೀತೀವಿ, ಅವ್ರು ನಡೆಯಕ್ಕಾಗೋದಿಲ್ಲ. ನಾನು ಹೋಗಿ ಅವಳು ಗೂಬೆ ಗೂಬೆ ಮುಖ್ಯ ಅವಳಲ್ಲ ರಾಜಮ್ಮ, ಫಸ್ಟ್ ಅವಳನ್ನ ನೋಡ್ಬಿಡ್ಬೇಕು ನಾನು. ಅರೆ ಹಮ್ಮಿಕಿ ಜಾನ್, ಶಾಂತಮ್ಮಗೆ ನಿಜ ಗೊತ್ತಾದ್ರೆ ನಮ್ದಕ್ಕೆ ಜಾನು ನಿಕಾಲು ನಿಕಾಲು ಮಾಡ್ಬಿಡ್ತಾರೆ. ಅರೆ ಹಮ್ಮಿ. ಏ ಬಾನು, ಯಾಕೆ ಮೂತಿನ ಕೋತಿ ಮುತ್ತಿ ತರ ಇಟ್ಕೊಂಡಿದ್ಯಾ? ಫುಲ್ಲು ಹ್ಯಾಪಿ ಆಗಿರು, ಖುಷಿಯಾಗಿರು. ಶಾಂತಮ್ಮ, ಇಷ್ಟು ಸಾಕಾ? ಫುಲ್ ಖುಷಿಯಾಗಿದ್ದೀನಲ್ಲ. ಏ ಬಾನು, ನೀನೇನೇ ಕಾಮಿಡಿ ಮಾಡಿದ್ರು ನನ್ನ ತಲೆಗೆ ಹೋಗ್ತಾ ಇಲ್ಲ. ನಾನು ಹೋಗಿ ಆ ರಾಜಮ್ಮನ್ ಫಸ್ಟ್ ಮುಖ ನೋಡ್ಬಿಡ್ಬೇಕು. ಯಾರೋ ಸರಿಯಾಗಿ ಪಂಚ್ ಕೊಟ್ಟವ್ರಂತಲ್ಲ, ಮುಖ ಮುಖ ಹೆಂಗಾಗೈತೆ ಅಂತ ನೋಡ್ಬಿಡ್ಬೇಕು ನಾನು. ಲೇ ಬಾನು, ಯಾಕೆ ಮುಖನ ಯಾವಾಗ್ಲೂ ಹಿಂಗ್ ಇಟ್ಕೋತೀಯ? ಏನು ನಿನ್ ಸಮಸ್ಯೆ? ಹರೇ ಹಮ್ಮಿಕಿ ಜಾನ್, ನೀನೇ ಶಾಂತಮ್ಮ ದೊಡ್ಡ ಸಮಸ್ಯೆ. ಸುಳ್ಳು ಹೇಳಿದೀನಿ, ಸುಳ್ಳು. ಏ ಏನೇ ಮೂಗಲ್ಲೇ ಗೊಣ ಗೊಣ ಅಂತ ಇದ್ಯಾ? ಜೋರಾಗಿ ಹೇಳು. ಏ ಶಾಂತಮ್ಮ, ಆ ರಾಮಾಜು ಹಜ್ಜ ಇಲ್ವಾ? ನಮ್ಮಿಂದ ಬರ್ತಾ ಇದ್ರು, ಎಲ್ಲೋ ಕಾಣ್ತಾ ಇಲ್ಲ. ಅದಕ್ಕೆ ನನ್ಗೆ ಮೂಡ್ಗೆ ಮೂಡ್ಗೆ ಹೋಗ್ಬಿಟ್ಟೈತೆ. ಲೇ ಬಾನು, ಆ ವಯಸ್ಸಾದರ್ನೆಲ್ಲ ಜೊತೆಲಿ ಕರ್ಕೊಂಬಂದ್ರೆ ಮೂಡ್ ಆಫ್ ಆಗೋಗುತ್ತೆ. ಎಲ್ಲೇ ಅವಜ್ಜ? ಅರೆ ರಾಮದು ಅಜ್ಜ, ನೀರಲ್ಲಿ ನಿಂತ್ಕೊಂಡು ಏನು ಡ್ಯಾನ್ಸ್ ಮಾಡ್ತಾ ಇದ್ದೀರಾ ನೀವು? ಬೇಗ ಬೇಗ ಬನ್ನಿ, ಹೋಗಬೇಕು ರಾಜಮ್ಮ ಮನೆಗೆ.
ಏ ಬಾನು, ನನಗೆ ಡ್ಯಾನ್ಸ್ ಮಾಡೋ ವಯಸ್ಸು ಮುಗ್ದೋಗದೆ, ಕಾಲ್ಗೆ ಕೆಸರಾಗ್ಬಿಟ್ಟಿತ್ತು, ಅದಕ್ಕೆ ತೊಳ್ಕೊತಾ ಇದ್ದೀನಿ.
ಅರೆ ಅಜ್ಜ, ನೀವೇನು ಕಾಲ್ಗೆ ತೊಳ್ಕೊಂಡು ಬರೋ ವರ್ಷ ಬರ್ತೀರಾ, ಇವಾಗಲೇ ಬರ್ತೀರಾ?
ಏ ಬಾನು, ಇಲ್ಲ ಇಲ್ಲ ಇಲ್ಲ, ಬಾಡೆಲ್ಲ ಖಾಲಿಯಾಗೋಯ್ತದೆ. ನಾನು ಇವಾಗಲೇ ಬರ್ತೀನಿ. ಇನ್ನೊಂದು ಅರ್ಧ ಐತೆ ತೊಳ್ಕೊಳ್ಳೋದು. ಆಮೇಲೆ ಬಾಡಿಸ್ಕೊಂಡು ಹೋಗಿ ಮನೇಲಿ ಅಚ್ಚುಕಟ್ಟಾಗೆ ಕಾಲ್ನ ತೊಳ್ಕೊತೀನಿ.
ನೋಡು ಶಾಂತಮ್ಮ, ಅಲ್ಲಿ ಬಾಯಲ್ಲಿ ಹಲ್ಲೆ ಇಲ್ಲ ಅಜ್ಜನ್ಗೆ. ಬಾಡು ಬಾಡು ತಿನ್ಬೇಕಂತೆ, ಕಾಲು ತೊಳಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಾಡು ಬಾಡುಗೆ ಬೇಕಂತೆ ನೋಡು ಅಜ್ಜಗೆ. ಏ ಬಾನು, ಬಾಡು ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಅಜ್ಜಂಗೆ ಮಿಕ್ಸಿಗೆ ಹಾಕೊಂಡು ಜ್ಯೂಸ್ ಮಾಡ್ಕೊಂಡು ಕುಟ್ಕೊಳ್ಳಿ. ನಡಿ, ಬೇಗ ರಾಜಮ್ಮನ ಮನೆಗೆ ಹೋಗ್ಬೇಕು, ನಡಿ ಅಜೋ, ಬೇಗ ನಡಿ ಅಜೋ. ಅರೆ ಶಾಂತಮ್ಮ, ವಿಷಯ ತಿಳಿದ್ರೆ ಯಾರಿಗೆ ಜ್ಯೂಸ್ ಮಾಡಿ ಕುಡಿತೀಯೋ ಗೊತ್ತಿಲ್ವಲ್ಲ ಶಾಂತಮ್ಮ. ಅರೆ ಹಮಿಕಿದ, ನಾವು ಸತ್ತಿ ಇವತ್ತು. ಲೇ ಬಾನು, ನೀನು ಮುಂದೆ ಮುಂದೆ ನಡಿ, ನಾನು ಈ ಅಜ್ಜನ ಕೈ ಹಿಡ್ಕೊಂಡು ಜೋರೇ ಎಳ್ಕೊಂಬತ್ತೀನಿ, ಬೇಗ ಹೋಗ್ಬಿಡೋಣ. ಅರೆ ನಮ್ದಕ್ಕೆ ಬೇಗ ಹೋಗಕ್ಕೆ ಆಸೆ ಇಲ್ಲ, ಈ ಶಾಂತಮ್ಮ ನಮ್ದಕ್ಕೆ ಬೇಗ ಮೇಲಕ್ಕೆ ಕಳ್ಸ್ಬಿಡಂಗೆ ಅವಳೆ. ಅರೆ ಹಮಿಕಿ ಜಾನ್, ರಾಜಮ್ಮಕ್ಕೆ ಗರ್ರು ಬಂತು, ಏನು ಮಾಡೋದು? ಭಯ ಭಯ ಆಗ್ತೈತಲ್ಲ ನಮ್ಗೆ. ರಾಜಮ್ಮಾಜಿ, ರಾಜಮ್ಮಾಜಿ, ಬೇಗ ಬಾ ಇಲ್ಲಿ. ಅರೆ ಶಾಂತದು ಅಮ್ಮ, ಜೋರಾಗಿ ಕರಿಬೇಡ, ಅಜ್ಜಿ ಬರೋದು ಇಲ್ಲ.
ಲೇ ಬಾನು, ಇದೇನೇ ಇದು? ರಾಜಮ್ಮ ಬಾಡು ಬಾಡ್ ಮಾಡ್ಬಿಟ್ಟು ಊರವ್ರನ್ನೆಲ್ಲ ಕರಿತಾವಳೆ ಅಂದೆ, ಮನೆ ತಾವ್ ನೋಡಿದ್ರೆ ಯಾರು ಇಲ್ವಲ್ಲೇ.
ಏನ್ ರಮಚ, ಬಾನು ನಿನ್ನ ಹತ್ರ ಆತರ ಹೇಳಿದ್ಲಾ? ರಾಜಮ್ಮ ಬಾಡ್ ಮಾಡಿಕೊಳ್ಳೆ, ಊರ್ಗೆಲ್ಲ ಕರ್ದಿ ಊಟ ಹಾಕ್ತಾವಳೆ ಅಂತ. ನನ್ನ ಹತ್ರ ಆತರ ಹೇಳಿಲ್ವಲ್ಲ?
ಏ ಶಾಂತಮ್ಮ, ನಾನು ಯಾಕೆ ಸುಳ್ಳು ಹೇಳಿ? ಇಲ್ಲೇ ನಿಂತವಳಲ್ಲ ಬಾನು, ಅವಳನ್ನೇ ಕೇಳು.
ಏ ಬಾನು, ನನ್ನ ಹತ್ರ ರಾಜಮ್ಮಂಗೆ ಯಾರೋ ಚೆನ್ನಾಗಿ ಗೂಸ ಕೊಟ್ಬಿಟ್ಟವ್ರೆ, ಬಂದ್ ನೋಡು ಅಂತ ಕರ್ತೆ. ಆ ರಾಮಜ ರಾಮಜ ಏನ್ ಹೇಳ್ತಾವ್ರೆ, ಕೇಳಿಸ್ತೈತೆ ನಿಮ್ಗೆ? ಅದು ಶಾಂತಮ್ಮ, ಶಾಂತಮ್ಮ, ಅದು ಅದು. ಏ ಬಾನು, ಈ ಶಾಂತಮ್ಮನ ಹತ್ರನೇ ಅದು ಇದು ಅಂತ ಹೇಳ್ತಾ ಇದ್ಯಾ? ಇವೆಲ್ಲ ನನ್ನ ಹತ್ರ ನಡೆಯಲ್ಲ, ನಿಜ ಹೇಳು ಏನು ಅಂತ.
ಲೇ ಬಾನು, ನಾನು ಫೋನ್ ಮಾಡಿದ್ನಲ್ಲ ಎಲ್ಲಾನು ಕರ್ಕೊಂಡು ಬೇಗ ಮನೆ ತಪ್ಪ ಅಂತ. ಏನೇ ಮಾಡ್ತಾ ಇದ್ಯಾ ಅಲ್ಲಿ ನಿಂತ್ಕೊಂಡು? ನಡಿ ಒಳಗಡೆಗೆ.
ಅರೆ ರಾಜಮ್ಮಕ್ಕೆ ಅಜ್ಜಿ, ನೀವು ಇವಾಗಲೇ ಬರ್ಬೇಕಾಗಿತ್ತಾ? ಸ್ವಲ್ಪ ಹೊತ್ತು ಒಳಗಡೆನೆ ಇದ್ದಿದ್ರೆ ಏನು ಗಂಟು ಗಂಟು ಹೋಯ್ತಾಯ್ತಾ ನಿಮ್ಗೆ?
ಲೇ, ನಮ್ ಯೂಟ್ಯೂಬ್ ಮಕ್ಕಳು ನೋಡಕ್ಕೆ ಗಂಡೋರ್ ಗಂಡೋರ್ ಬಂದವ್ರೆ, ಬಾ ನೋಡು ಹೆಂಗ್ ಬಂದವ್ರೆ ಗೊತ್ತಾ? ಮೂರ್ಛೆ ಮೂರ್ಛೆ ಹೋಗ್ಬಿಡ್ತ್ಯಾ. ಲೇ ಶಾಂತಮ್ಮ, ಮುಖನ ಕೋತಿ ತರ ಇಟ್ಕೊ ಬರ್ಬೇಡ ಕಣೆ. ಲೇ ಚೆನ್ನಾಗಿ ಚೆನ್ನಾಗಿ ಇಟ್ಕೊ ಬರೇ, ಖುಷಿ ಖುಷಿ ಆಗ್ಬಿಡ್ತದೆ ಅವ್ರು ನೋಡ್ತಾ ಇದ್ದಂಗೆ.
ಯಾ ಡಿಶು. ಅರೆ ಹಮ್ಮಿ ಕಿ ಜಾನ್.
ಲೇ ಹುಚ್ಚಿ ಶಾಂತಮ್ಮ, ಯಾಕೆ ಬಾನುಗ ಹಂಗ್ ಹೊಡೆದ್ಬಿಟ್ಟೆ?
ಈ ಗೂಬೆ ಮುತ್ತಿಗೆ ಹೊಡೆಯಕ್ಕಾಗಲ್ವಲ್ಲ, ಅದಕ್ಕೆ ಬಾನು ಹೊಡೆದ್ಬಿಟ್ಟೆ. ಏ ಮುಕ್ಕಿ, ಈ ಸಲ ತಪ್ಪಿಸ್ಕೊಂಡ್ಬಿಟ್ಟೆ ನೀನು. ಯಾರಾದ್ರೂ ಒಂದಲ್ಲ ಒಂದ್ಸಲಿ ನಿನ್ಗೆ ಚೆನ್ನಾಗಿ ಗೂಸ ಕೊಡ್ತಾರೆ, ಇಲ್ಲಾಂದ್ರೆ ನಾನೇ ಕೊಟ್ಬಿಡ್ತೀನಿ ಗೂಸನ.
ಏ ಶಾಂತಮ್ಮ, ನಿನ್ಗೆ ಎಷ್ಟು ಕೊಬ್ಬಿರ್ಬೇಕು, ಬಾನುಗೆ ಹೊಡೆದ್ಬಿಟ್ಟು ಸೀದಾ ಮನೆ ಒಳಗ್ ಬರ್ತಾ ಇದೆಯಲ್ಲ, ಏನು ಸಮಾಚಾರ ನಿಂದು?
ಏ ರಾಜಮ್ಮಜ್ಜಿ, ಬಿದ್ದೋಳು ಎದ್ಬತ್ತಾಳೆ ಒಳಗಡೆಗೆ ನಡಿ.
ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಶಾಂತಮ್ಮ ಬಾನುಗೆ ಯಾಕೆ ಹೊಡೆದ್ಲು ಅಂತ ಗೊತ್ತಾಗ್ಲಿಲ್ಲ. ಈ ಶಾಂತಮ್ಮ ಅವಳಲ್ಲ, ಜಿಪ್ನ ಶಾಂತಮ್ಮ. ಆಮೇಲೆ ಇವಳನ್ನ ವಿಚಾರಿಸ್ಕೊತೀನಿ. ಯಾರ್ಯಾರು Mandya Janara Santhe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.